ಹಾಯ್ ಹಲೋ ಎಲ್ಲರೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಆಗಲೇ ಗೊತ್ತಿರುತ್ತೆ, ತಮ್ಮಲ್ಲಿ ನೋಡ್ಕೊಂಡು ಬಂದಿರ್ತೀರ. ಸೊ ಎಸ್, YouTube ಕಡೆಯಿಂದ ಬರ್ತಾ ಇದೆ ಭರ್ಜರಿಯಾದಂಥ 4 ಅಪ್ಡೇಟ್ಗಳನ್ನ YouTube ತರ್ತಾ ಇದೆ. ಸೊ ಆ ಒಂದು 4 ಅಪ್ಡೇಟ್ಗಳ ಬಗ್ಗೆ ನಿಮಗೆ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿದ್ರೆ ನಾನು ಒಂದು ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೋ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, YouTube ಅಂದಮೇಲೆ ಒಂದು ದಿನೇ ದಿನೇ ಒಂದು ಅಪ್ಡೇಟ್ನ ಕೊಡ್ತಾನೆ ಹೋಗ್ತಾ ಇದೆ. ಯಾಕಂದರೆ YouTube ಅಲ್ಲಿ ಹೆಚ್ಚಾಗಿ ಜನರು ಬರ್ತಾ ಇರೋದ್ರಿಂದ ಹೆಚ್ಚಿನ ಒಂದು ಫೀಚರ್ಸ್ YouTube ಲ್ಲಿ ಸಿಗಲಿ ಅಂತ ಯೂಟ್ಯೂಬರ್ ಏನು ಮಾಡ್ತಾರೆ ಅಂತಲೇ ಹೆಚ್ಚಿನ ಒಂದು ಫೀಚರ್ಗಳನ್ನು ಈಗಾಗಲೇ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಹಾಗಾದರೆ ಯಾವ 4 ಒಂದು ಅಪ್ಡೇಟ್ಗಳು, ಯಾವೆಲ್ಲ ಅಪ್ಡೇಟ್ಗಳು ಬಂದಿದೆ, ಅದು ಯಾವ ರೀತಿ ಯೂಸ್ ಮಾಡೋದು, ಅದು ಯಾವ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಮೊದಲನೇದಾಗಿ YouTube ಕಡೆಯಿಂದ ಬಂದಿರೋದು ಏನಪ್ಪ ಅಂತಂದರೆ, YouTube ಕಡೆಯಿಂದ ಮೊದಲನೇದಾಗಿ ಬಂದಿರುವಂಥ update YouTube handel ಅನ್ನೋದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಏನಪ್ಪ ಅಂತಂದರೆ YouTube ಹ್ಯಾಂಡಲ್ ಅಂತ ಹೆಸರಿರುತ್ತೆ. ಅಲ್ಲಿ ಅಂತಂದರೆ ನಿಮ್ಮ ಒಂದು YouTube ನ ಹೆಸರಿರುತ್ತೆ. ಹೆಸರು ಕೆಳಗಡೆ @ ಏನಿದೆ, ನಿಮ್ಮ ಹೆಸರೇನಿದೆ ಅದು ಅಲ್ಲಿ ಕೆಳಗಿರುತ್ತೆ. ನಾನು ಇಲ್ಲಿ ಸೈಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಇರುತ್ತೆ. ಅಂತಂದರೆ ನನ್ನ ಚಾನಲ್ ಹೆಸರು Tech Boy Raam, @techboyraam ಅಂತ ಅಲ್ಲಿ ಇರುತ್ತೆ. ಸೊ ಇದು ಏನಾಗಿತ್ತು ಅಂತಂದರೆ ಬರೀ ಇಂಗ್ಲೀಷಲ್ಲಿ ಮಾತ್ರ ನೀವು ಅದನ್ನು ಹಾಕೋಬೋದಾಗಿತ್ತು. ಮತ್ತು ಯಾವ ಒಂದು ಲ್ಯಾಂಗ್ವೇಜಲ್ಲಿ ಕೂಡ ಅದನ್ನು ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ. ಬಟ್ ಇವಾಗ ಅದನ್ನು ನೀವು ಯಾವ ನಿಮ್ಮ ಒಂದು ಲ್ಯಾಂಗ್ವೇಜ್ ಇದೆಯೋ ಆ ಲ್ಯಾಂಗ್ವೇಜಲ್ಲಿ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಎಕ್ಸಾಂಪಲ್ಗೆ ನೀವು ಅದನ್ನು kannada ದಲ್ಲಿ ಕೂಡ ಅಟ್ the ರೇಟನ್ನು ಒಂದು ಏನಿದೆ ಹೆಸರನ್ನ ನೀವು ಹಾಕೋಬೋದು. ಎಸ್, ಇದು ಒಂದು ಹ್ಯಾಂಡಲ್ ಏನಿದೆ ಇದನ್ನು ನೀವು kannada ದಲ್ಲಿ ಕೂಡ ಈಗ ಯೂಸ್ ಮಾಡ್ಕೋಬೋದು. ಇದು ಒಂದು ಒಳ್ಳೆಯ update ಅಂತಲೇ ಹೇಳ್ಬೋದು. ನೀವು ಇಂಗ್ಲೀಷಲ್ಲಿ ಇರೋದನ್ನು ನೀವು kannada ದಲ್ಲಿ update ಮಾಡಿಕೊಂಡು ಅಲ್ಲಿ ಬರೆದು ಹಾಕ್ಬೋದು ಅಂತ. ಇನ್ನು ಎರಡನೇ update ಏನಪ್ಪ ಅಂತಂದರೆ AB testing ಅಂತ. ಸೊ ಏನಪ್ಪ AB testing ಅಂತಂದರೆ, ಈಗ ಒಂದು ನೀವು ವಿಡಿಯೋನ ಮಾಡಿರ್ತೀರ. ಸೊ ಒಂದು ವಿಡಿಯೋಗೆ ಏನಾಗ್ತದೆ ಅಂದರೆ ಒಂದೇ ಒಂದು ತಮಿಳನ್ನ ನೀವು ಹಾಕ್ಬೋದು. ಸೊ ಆದರೆ ಈ ಒಂದು AB ಟೆಸ್ಟಿಂಗಲ್ಲಿ ನೀವು ಒಂದೇ ವಿಡಿಯೋ ಒಂದು ವಿಡಿಯೋ ಮಾಡಿರ್ತೀರಲ್ಲ, ಅದಕ್ಕೆ ನೀವು 3 ತಮಿಳ್ಗಳನ್ನ ಯೂಸ್ ಮಾಡ್ಬೋದು. ಅಂತಂದರೆ ಈಗ ಒಂದು ವಿಡಿಯೋ ಮಾಡಿದ್ದೀರಾ, ಸೊ ಅದಕ್ಕೆ ಒಂದೇ ತಮಿಳ್ ಹಾಕಿದ್ದೀರಾ. ಇವಾಗ ನೀವು ಒಂದೇ ವಿಡಿಯೋ ಮಾಡಿ ಅದಕ್ಕೆ ನೀವು 3 ತಮಿಳ್ ಯೂಸ್ ಮಾಡಿಬಿಟ್ಟು ಅದರಲ್ಲಿ ಯಾವುದು ಚೆನ್ನಾಗಿರುತ್ತೆ ಅಂತ YouTube ನಿಮಗೆ ರೆಕಮೆಂಡ್ ಮಾಡುತ್ತೆ. ಸೊ ಆಮೇಲೆ ಲಾಸ್ಟಲ್ಲಿ ನೀವು ಅದನ್ನು ಯಾವುದು ರೆಕಮೆಂಡ್ ಮಾಡಿದ YouTube ಚಾನಲ್ ಯಾವ ಜನ ಜಾಸ್ತಿ ಒಂದು ತಮಿಳಲ್ಲಿ ನೋಡಿ ನಿಮ್ಮ ಒಂದು ವಿಡಿಯೋಗೆ ಬರ್ತಾ ಇದ್ದಾರೆ ಸೊ ಅಂತ ಅದು ರೆಕಮೆಂಡ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಆ ಒಂದು ತಮಿಳನ್ನ ನೀವು ಏನು ಮಾಡ್ಬೋದು ಅಂತಂದರೆ ನೀವು ನಿಮ್ಮೊಂದು ವಿಡಿಯೋಗೆ ಅದನ್ನು ಪರ್ಮನೆಂಟಾಗಿ ಇಟ್ಕೋಬೋದು. ಇದು ಕೂಡ ಒಳ್ಳೆಯ ಒಂದು update ಅಂತಲೇ ಹೇಳ್ತಾ ಇರೋದು. ಯಾಕಂತಂದರೆ ನೀವು ಈಗ ಒಂದು ಇಟ್ಟು ಆಮೇಲೆ ಇನ್ನೊಂದು ಚೇಂಜ್ ಮಾಡಿಬಿಟ್ಟು ಆಮೇಲೆ ಮತ್ತೊಂದು ಇಡಬೇಕಾಗಿತ್ತು. ಬಟ್ ಇವಾಗ ಹಾಗಿಲ್ಲ. ಈ ಒಂದು update ತೊಗೊಂಡು ಬಂದಿರೋದ್ರಿಂದ ಒಟ್ಟಿಗೆ ನೀವು 3 ಥಂಬ್ನೇಲ್ಗಳನ್ನ ಹಾಕಿಬಿಟ್ಟು ಅದರಲ್ಲಿ ಯಾವುದು ರೆಕಮೆಂಡ್ ಮಾಡುತ್ತೆ, ಯಾವುದು ಚೆನ್ನಾಗಿ ಇರುತ್ತೆ ಅನ್ನೋದನ್ನು YouTube ರೆಕಮೆಂಡ್ ಮಾಡುತ್ತಲ್ಲ, ಅದನ್ನು ನೀವು ಪರ್ಮನೆಂಟಾಗಿ ಇಟ್ಕೋಬೋದು. ಇದು ಎರಡನೇ update. ಇನ್ನು ಮೂರನೇ update ಏನಪ್ಪ ಅಂತಂದರೆ ಜಂಪ್ ಅಹೆಡ್. ಜಂಪ್ ಅಹೆಡ್ ಅಂದರೆ ಏನಪ್ಪ, ಯಾವ update ಇದು, ಯಾವ ಥರ update ಅಂತ ನೀವು ಕೇಳೋದಾದರೆ, ಈಗ YouTube ನ ಸಬ್ಸ್ಕ್ರಿಪ್ಷನ್ ತೊಗೊಂಡಿರ್ತಾರಲ್ಲ ಅವರಿಗೆ ಇದು ಅನ್ವಯಿಸ್ತದೆ. ಅಂತಂದರೆ ಅವರು ದುಡ್ಡು ಕೊಟ್ಟು ಅದನ್ನು YouTube ನ ಸಬ್ಸ್ಕ್ರಿಪ್ಷನ್ ತೊಗೊಂಡಿರ್ತಾರಲ್ಲ ಅವರಿಗೆ ಆ್ಯಡ್ಸ್ ಆಗಲಿ ಮತ್ತೊಂದಾಗಲಿ ಯಾವುದು ಕೂಡ ಬರೋದಿಲ್ಲ. ಹಾಗೆ ಅವರು ನೀವು ಈಗ ಒಂದು ವಿಡಿಯೋ ನೋಡ್ತಾ ಇರ್ತೀರ, ಸೊ ಅದರಲ್ಲಿ ನೀವು ಡಬಲ್ ಟ್ಯಾಪ್ ಮಾಡಿದಾಗ ಒಂದು 10 ಸೆಕೆಂಡ್ ಆಗಿರ್ಬೋದು ಅಥವಾ ನೀವು ಎಷ್ಟು ಇಟ್ಕೊಂಡಿರ್ತೀರೋ ಅಷ್ಟು ಸೆಕೆಂಡ್ಗಳ ಕಾಲ ಅದು ಮುಂದೆ ಹೋಗುತ್ತೆ. ಇವಾಗ ಅದು ಜಂಪ್ ಅಹೆಡ್ ಅಂತ ಅಂದರೆ ಏನಪ್ಪ ಅಂತಂದರೆ, ಯಾರು ಹೆಚ್ಚಿನ ಜನ ಒಂದು ವಿಡಿಯೋದಲ್ಲಿ ಯಾವ ಹೆಚ್ಚಿನ ಸೀನನ್ನು ನೋಡಿರ್ತಾರೋ ಅಲ್ಲಿಗೆ ಆ ಒಂದು ವಿಡಿಯೋ ಹೋಗಿ ನಿಲ್ಲುತ್ತೆ. ಅಂತಂದರೆ ಈಗ ಯಾವುದೋ ಒಂದು ಮೂವಿ ಸಾಂಗ್ ನೋಡ್ತಾ ಇದ್ದೀರಾ ಅಥವಾ ಯಾವುದೋ ಒಂದು ಫೈಟಿಂಗ್ ನೋಡ್ತಾ ಇದ್ದೀರಪ್ಪ, ಅಲ್ಲಿ ಫೈಟಿಂಗ್ಲಿ ಒಂದು ಜಂಪ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಜಂಪ್ ಇದೆ. ಸೊ ಆ ಒಂದು ಜಂಪನ್ನು ಜನರು ಪದೇ ಪದೇ ನೋಡ್ತಾ ಇರ್ತಾರೆ. ಸೊ ನೀವೊಂದು ಡಬಲ್ ಟ್ಯಾಪ್ ಮಾಡಿದಾಗ ಆ ಜಂಪ್ ಏನಾಗ್ತಾ ಇರುತ್ತಲ್ಲ ಆ ಸೀನ್ಗೆ ಅದು ಡೈರೆಕ್ಟಾಗಿ ಹೋಗ್ಬಿಡುತ್ತೆ. ಸೊ ಇದು ಮೂರನೇ update ಜಂಪ್ ಅಹೆಡ್ ಅಂತ. ಇದು ತುಂಬ ಚೆನ್ನಾಗಿರುವಂಥ ಒಂದು update. ಇದು YouTube ಸಬ್ಸ್ಕ್ರಿಪ್ಷನ್ ತೊಗೊಂಡಿರ್ತಾರಲ್ಲ ಅವ್ರಿಗೆ ಸಿಗುವಂಥ ಒಂದು update ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಲಾಸ್ಟ್ ಕೊನೆ update ಏನಪ್ಪ ಅಂತಂದರೆ, ಇದು ನನಗೆ ತುಂಬ ಇಷ್ಟವಾದಂಥ update. ನಿಮಗೂ ಕೂಡ ಇದು update ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾವುದಪ್ಪ ಅಂತಂದರೆ YouTube na QR code, S, scanner ರೀತಿಯಾಗಿ ಅದು ನಿಮಗೆ ಸಿಗುತ್ತೆ. ಅಂತಂದರೆ ಇವಾಗ ನೀವು ಫೋನ್ಪೇಲಿ ಯಾವ ರೀತಿ ಸ್ಕ್ಯಾನ್ ಮಾಡಿ ಹಣನ ಬಿಡ್ತಿರೋ ಆ ರೀತಿಯಾದಂಥ ಒಂದು QR code ಏನಿರುತ್ತೆ ಅದು YouTube ಲ್ಲಿ ಈಗ ಬರ್ತಾ ಇದೆ. ಅಂತಂದರೆ ಈ ಇನ್ಸ್ಟಾಗ್ರಾಮಲ್ಲಿ ನೀವು ಯಾವ ರೀತಿ QR ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಆ ಒಂದು ಪೇಜನ್ನು ನೀವು ಫಾಲೋ ಮಾಡಿ ಡೈರೆಕ್ಟ್ ಹೋಗ್ತಿದ್ರು, ಅದೇ ರೀತಿ ಈಗ YouTube ಕೂಡ ತೊಗೊಂಡು ಬಂದಿದ್ದಾರೆ. ನೀವು ಆ ಸ್ಕ್ಯಾನನ್ನು QR ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ಸಾಕು, ಆ ಡೈರೆಕ್ಟಾಗಿ ಆ ಒಂದು ಚಾನೆಲ್ ಲಿಂಕಿಗೆ ಹೋಗ್ಬಿಟ್ಟು ಅಲ್ಲಿ ಇದು ಓಪನ್ ಆಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಡೈರೆಕ್ಟಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಸೊ ಇದು ಒಂದು ಒಳ್ಳೆಯ update ಅಂತ ನನಗೆ ಅನಿಸ್ತು. ಈ QR ಕೋಡ್ನ ಒಂದು update ಏನಿದೆ ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಯಾವ update ಇದರಲ್ಲಿ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ಈ ಒಂದು ಅಪ್ಡೇಟ್ನ ವಿಡಿಯೋ. ಈ ವಿಡಿಯೋ ನಿಮಗೆ ಯಾವ ರೀತಿ ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.